ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಹತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕು ಮಂಗಳವಾರ ದಿನ ಡೇಟಾ ನೋಡ್ಕೋಬಹುದು. Right now starting with global market. So global market ಒಳಗಡೆ ನೋಡ್ಕೊಂಡು U S market flat to positive ಅಲ್ಲಿ ಕ್ಲೋಸ್ ಆಗಿದೆ, ಇಂಪಾರ್ಟೆಂಟ್ ವಿಷಯ. And European markets almost positive ಆಗಿ ಕ್ಲೋಸ್ ಆಗಿದೆ, except Germany. And whereas Gift Nifty ಸದ್ಯದ ಮಟ್ಟಿಗೆ ಪ್ಲಸ್ ಫಿಫ್ಟೀನ್ ಅನ್ನೋ ಪಾಯಿಂಟ್ ತೋರಿಸ್ತಾ ಇದೆ. ಏಷ್ಯನ್ ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು ಒಂದೇ ಒಂದು ಪಾಸಿಟಿವ್ ಅಷ್ಟೇ. Okay, so right now market looking flat to positive open for a day. So ನೀವು ನೋಡ್ಕೋಬಹುದು Gift Nifty showing plus seventeen points here. So plus seventy ಅಥವಾ ಟ್ವೆಂಟಿ ಪಾಯಿಂಟ್ಸ್ ಹತ್ರ ಹತ್ರ ಹೆಚ್ಚು ಕಮ್ಮಿ ಓಪನ್ ಆಗುತ್ತೆ. ಸೊ ಮಾರ್ಕೆಟ್ ಫ್ಲಾಟ್ ಓಪನ್ ಆಗುವ ಚಾನ್ಸಸ್ ಅವಿ ಇದೆ. ಸೊ ವೆದರ್ ಮಾರ್ಕೆಟ್ನಲ್ಲಿ F I D I T activity ಏನಾದ್ರು ನಡೆದಿದೆಯಾ? See this one. So F I D activity ನೋಡಿದ್ರೆ ಇವತ್ತು ಕೂಡ ಲೈಕ್ ನವೆಂಬರ್ ಹದಿನೆಂಟಿಗೂ ಕೂಡ ಏನ್ ಮಾಡೋದು ಜನ ಎಫ್ ಐದವ್ರು ಸೆಲ್ ಮಾಡ್ತಾನೆ ಇದ್ದಾರೆ, ಅದು ಕೂಡ ಕಮ್ಮಿ. ಬಟ್ ಡಿ ಐದವರು ಕಂಪ್ಲೀಟ್ಲಿ ಮಾರ್ಕೆಟ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಎರಡ್ ಸಾವಿರದ ಮುನ್ನೂರ ಮೂವತ್ತು ನಿನ್ನೆ ಕೂಡ ಬೈ ಮಾಡಿದ್ರು. ಸೊ ಇಲ್ಲಿ ಡೇಟಾ ಪ್ರಕಾರ ನೋಡ್ಕೊಂಡ್ರೆ ಡಿ ಐದರ ಸಪೋರ್ಟ್ ಬರುವ ಸಾಧ್ಯತೆ ಹೆವಿ ಆಗಿ ಕಾಣ್ತಾ ಇದೆ. ಸೊ ವೆದರ್ ಮಾರ್ಕೆಟ್ ಪಾಸಿಟಿವ್ ಆಗುತ್ತೋ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. Let see, market twenty three five hundred Nifty ಅನ್ನೋದು ದಾಟಿದ್ರೆ ಒಂದು ಮೊಮೆಂಟಮ್ ಬರುವ ಚಾನ್ಸಸ್ ಇದೆ. So coming to the A D R, very important sir. A D R ಗಳು ನೋಡಲೇಬೇಕು, because market ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಮಾರ್ಕೆಟ್ ಒಳಗೆ ಏನಾಗಿದೆ ಅನ್ನೋದು ನೋಡ್ಬೇಕಲ್ಲ. That's why. See example, see I C I C I Bank zero point nine eight percent is one percent, Infosys zero point three three, Wipro zero point three. So I T is looking flat open. Okay, whereas banks are opening plus ಅನ್ನೋ ಚಾನ್ಸಸ್ ಇದೆ, because ಎರಡು I C I C I Bank and H D F C Bank both have been close positive, whereas Reddy's has been close negative ಇದೆ. ಎನಿವೆ, ಬ್ಯಾಂಕ್ಸ್ಗಳನ್ನ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡ್ಕೊಳ್ತೀರಿ ಆ್ಯಂಡ್ ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. Okay, let us see this one. Indian ಮಾರ್ಕೆಟ್ಗೆ ಕಂಪೇರ್ ಮಾಡ್ಲಿಕ್ಕೆ ನೋಡ್ಕೊಳ್ಳಿ. So this right now. So Wipro, okay, I T C, and we want those which are the in A D R. Okay, come to the Bank Nifty. ಇಲ್ಲಿದೆಯಾ? ಯಾ, ವಿಪ್ರೋ ಇದೆ ನೋಡ್ಕೊಟ್ರೆ. ಇಲ್ಲಿ two point double four percent ಬಹಳ negative. Infosys two point eight five percent ಸಿಕ್ಕಾಪಟ್ಟೆ ನೆಗೆಟಿವ್. ಬಟ್ ಆ ಮಾರ್ಕೆಟ್ ಒಳಗಡೆ ಇನ್ಫೋಸಿಸ್ ಪಾಸಿಟಿವ್ ಕ್ಲೋಸ್ ಆಗಿದೆ ಆ್ಯಂಡ್ ವಿಪ್ರೋ ಕೂಡ ಕಡಿಮೆ negative, only zero point three percent. So ಅರ್ಥ ಏನಾಗ್ತಾ ಇದೆ? So we are going to open positive ಅಥವಾ ಫ್ಲಾಟ್ ಆಗಿ ಓಪನ್ ಆಗೋ ಚಾನ್ಸ್ ಇದೆ I T ಒಳಗಡೆ. ಓಕೆ, ಸೊ ಇದ್ರ ಜೊತೆಗೆ H D F C bank ಮತ್ತೆ I C I C I ಬ್ಯಾಂಕ್ನ ಕಂಪೇರ್ ಮಾಡ್ಕೊಡ್ರಿ. H D F C Bank plus ಆಗಿ ಪಾಸಿಟಿವ್ ಆಗಿದೆ ಅಂಡ್ ಇಲ್ಲಿ ನಮ್ಮ ಮಾರ್ಕೆಟ್ನಲ್ಲಿ ನೆಗೆಟಿವ್ ಕ್ಲೋಸ್ ಆದ್ರೆ ಅಲ್ಲೇ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಅರ್ಥ ಏನು sir? We are opening positive in the banks also. So market heading towards a positive ಅಥವಾ ಫ್ಲಾಟ್ ಟು ಪಾಸಿಟಿವ್ ಅನ್ನುವ ಚಾನ್ಸಸ್ ಈಗ ಎ ಡಿ ಆರ್ ಇಂದ, ಗಿಫ್ಟ್ ನಿಫ್ಟಿಯಿಂದ, ಗ್ಲೋಬಲ್ ಮಾರ್ಕೆಟ್ ಸೆಂಟಿಮೆಂಟ್ ಇಂದ and even F I D I ಆಕ್ಟಿವಿಟಿಯಿಂದ ನೀವು ತಿಳ್ಕೊಂಡ್ರಿ, ಅರ್ಥ ಮಾಡ್ಕೊಂಡ್ರಿ ಯಾಕೆ ಏನು ಅಂತ ರೀಸನ್ಸ್ ಗೊತ್ತಾಯ್ತು. ಓಕೆ, ಏನಾದ್ರೂ ಇಂಪಾರ್ಟೆಂಟ್ ನ್ಯೂಸ್ಗಳು ಹರಿದಾಡ್ತಾ ಇದೀವಾ? ಎಸ್.
So earning post market hours ಒಳಗಡೆ ವಾರಿ ಎನರ್ಜೀಸ್ ಒಂದು ಡೇಟಾ ಬಂದಿದೆ. So they have done very good, fantastic profit, that is about seventeen percent rise ಆಗಿದೆ. ಅಂಡ್ ಕೆಲವೊಂದು ಸ್ಟಾಕ್ಸ್ ಅಲ್ಲೂ ಕೂಡ ನಿಮಗೆ ಲಿಸ್ಟ್ ಅಲ್ಲಿ ಇದೆ. I T I, Zee Entertainment, G M R, Reliance Power, okay, G B K Power, Shilpa Medicare, O N G C, okay, P G Electroplast, ಇವೆಲ್ಲ ಆಕ್ಷನ್ ಇದೆ because of various reasons. ಇದನ್ನ ನೀವು ಓದ್ಕೊಳ್ತೀರಿ, ಇಂಪಾರ್ಟೆಂಟ್ ಆಗಿವೆ. ಓಕೆ, ಸೊ ಇವೆಲ್ಲ ಆಯಿತು ಅಂದಮೇಲೆ ವೆದರ್ crudeoil ಮತ್ತೆ ಗೋಲ್ಡ್ ಯಾವ ರೀತಿ ಟ್ರೇಡ್ ಮಾಡೋದು. ಎನಿವೆ, ಸೊ ಇದ್ರೊಳಗಡೆ ನಾನು ಒಂದು ಪೊಸಿಷನ್ ಇಲ್ಲಿ ಸ್ವಿಂಗ್ ಟ್ರೇಡ್ ತಗೊಂಡಿದ್ದಿತ್ತು. ಓಕೆ, ಅದನ್ನು ಕ್ಲೋಸ್ ಕೂಡ ಮಾಡ್ಕೊಂಡಿದ್ದೀನಿ, but I am not not able to update here. So update ಮಾಡ್ಲಿಕ್ಕೆ ಆಗಲಿಲ್ಲ because of various reasons, because ಹೊರಗಡೆ ಹೋಗ್ತಾ ಇದ್ವಿ. ಎನಿವೆ, ಈಗ ಇಂಪಾರ್ಟೆಂಟ್ ಲೆವೆಲ್ ಡಿಸ್ಕಷನ್ ಮಾಡ್ಬೇಡ. ಸಿ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ಗಳನ್ನ ಅರ್ಥ ಮಾಡ್ಕೊಳ್ಳಿಕ್ ನೋಡ್ಕೊಳ್ಳಿ. This is earlier level support sixty seven dollar, and market ಅಲ್ಲಿ ಇಂಪಾರ್ಟೆಂಟ್ ಆಗಿ ಕಾಯ್ತಾ ಇರುವ ರೆಸಿಸ್ಟೆನ್ಸ್ ಈ ಸೆವೆಂಟಿ ಹತ್ರ ಹತ್ರ ಬರ್ತಾ ಇದೆ. So seventy is a important major resistance ತರ ಕಾಣ್ತಾ ಇದೆ ಇನ್ ಡಾಲರ್ ಲೆಕ್ಕದಲ್ಲಿ. ಅದನ್ನ ನಾವು ಇಂಡಿಯನ್ ಮಾರ್ಕೆಟ್ಗೆ ಇಕ್ವೇಟ್ ಮಾಡ್ಕೊಂಡು ಟ್ರೇಡ್ ಮಾಡ್ತೀವಿ. ಅದು ನಿಮಗೆ ನೀವನ್ ಆರ್ಡರ್ ಬುಕ್ ಕೂಡ ಪೋಸ್ಟ್ ಮಾಡಿದೆ, ಎಲ್ಲಿಗೆ ತಗೊಂಡೆ, ಎಲ್ಲಿ ಎಕ್ಸಿಟ್ ಆಗಿದೆ ಅಂತೇಳಿ. ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಓಕೆ ಇದ್ರ ಹತ್ರ ಹತ್ರ ಇದ್ರೆ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ. ಇದ್ರ ಮೇಲೆಗಡೆ ಹೋದ್ರೆ ಮ್ಯಾಕ್ಸಿಮಮ್ ಸೆವೆಂಟಿ ಒನ್ ಡಾಲರ್ ವರ್ಗೂ ಮಾರ್ಕೆಟ್ ಮೊಮೆಂಟಮ್ ಆಗ್ಬೋದು. ಅದನ್ನ ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡ್ಕೋತೀರಿ, ಲೈಕ್ ಎಂಬತ್ತರಿಂದ ತೊಂಬತ್ತು ಪಾಯಿಂಟ್ಸ್ಗಳು ಹೋಗ್ಬೋದು ಅಂತೇಳಿ. ಸೊ ಇಲ್ಲೇ ನಿಮಗೆ ರಿಜೆಕ್ಷನ್ ಸಿಗ್ಬೋದು, ಸಿಕ್ಕರೆ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಹುಡುಕ್ತೀರಿ. ಸೊ ಅದನ್ನ ಇಂಡಿಯನ್ ಮಾರ್ಕೆಟ್ ಕಂಪೇರ್ ಮಾಡ್ಕೊಳ್ತೀರಿ. That is how you trade in the U S oil. Okay, come to the gold ನಾವು. ಓಕೆ, ಗೋಲ್ಡ್ ನೋಡ್ಕೊಳ್ಳಿ sir, market completely four hours ಒಳಗೆ ನೋಡಿದ್ರೆ ಒಂದು ಈಗ ಅರ್ಲಿಯರ್ ಲೆವೆಲ್ ಆಫ್ ರಿಜೆಕ್ಷನ್ ಇದೆ ನೋಡ್ಕೋಬಹುದು. ಇದನ್ನ ವಾಪಸ್ ಟೆಸ್ಟ್ ಮಾಡ್ತಾ ಕೂತ್ಕೊಂಡಿದೆ. So this is going to be a make or break, ಅಥವಾ ಮೇಕ್ ಆದ್ರೆ ಮಾರ್ಕೆಟ್ ಮೇಲೆ ನಿಂತ್ಕೊಳ್ಳುತ್ತೆ, ಹೈಯರ್ ಲೋ ಮಾಡುತ್ತೆ, and it will be going higher for target about two six six zero. ಅಥವಾ ಮಾರ್ಕೆಟ್ ಇದೇ ಜಾಗದಲ್ಲಿ ಹೆಂಗಿದ್ರು ರಿಜೆಕ್ಷನ್ ಇದೆ, ಮಾರ್ಕೆಟ್ ಇಲ್ಲಿ ಫೇಲ್ ಆಗಿರೋ ಒಂದೇ ಒಂದು ಅನ್ಕೇಸ್ ಲೈಕ್ ಬೇರಿಶ್ ಎಂಗಲ್ಫಿಂಗ್ ಯಾವ ರೀತಿ ಸಿಕ್ಕರೆ it can be turning down ಅನ್ನೋ ಚಾನ್ಸ್ ಇದೆ. ಸೊ ಮಾರ್ಕೆಟ್ ಅಲ್ಲಿ ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡಿದೆ, ನೀವು ನೋಡಬಹುದು ಗೋಲ್ಡ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ. ಎನಿವೆ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ನ ನಾವು ಮಾರ್ನಿಂಗ್ ಅಲ್ಲಿ ಡಿಸ್ಕಷನ್ ಮಾಡ್ತೀವಿ, ಯಾವ್ಯಾವ ಸ್ಟಾಕ್ಸ್ ನ ಡಿಸ್ಕಷನ್ ಮಾಡ್ತೀವಿ. Let's start here. ನಿನ್ನೆ ಸಕ್ಸಸ್ಫುಲ್ ಆಗಿ ನಾವು ಅನಾಲಿಸಿಸ್ ಮಾಡಿದ್ವಿ Apollo Hospital and T C S, Wipro. ನಾವು ಇವತ್ತು ಡಿಸ್ಕಷನ್ ಅದೇ ರೀತಿ ಮಾಡೋಣ. ಸಿ, ಇಂಪಾರ್ಟೆಂಟ್ ಆಗಿ ಎಸ್ಕಾಟ್ಸ್ ನೋಡೋಣ. ಓಕೆ, ಎಸ್ಕಾಟ್ ನೋಡ್ಕೊಳ್ಳಿ ಸರ್, ಡೇ ಆಂಗಲ್ ಅಲ್ಲಿ ನೋಡ್ತಾರೆ ಮಾರ್ಕೆಟ್ ಆಲ್ಮೋಸ್ಟ್ ನೋಡ್ಕೊಳ್ಳಿ ಸರ್ ಸೆಲ್ಲಿಂಗ್ ಪ್ಯೂರ್ ಆಗಿದೆ. ಸೊ ಒಂದು ಮಾರ್ಕೆಟ್ ಈ ಲೋನ ಬ್ರೇಕ್ ಮಾಡ್ತಾ ಇದ್ರೆ it will be continuing for the next level target ನ ನೀವು ಮಾರ್ಕ್ ಮಾಡ್ಕೊಳ್ತೀರಿ. That is how you plan. See, day angle ಇಂದ ಸ್ವಿಚ್ ಮಾಡ್ತೀರಿ ಹದಿನೈದು ನಿಮಿಷಕ್ಕೆ, ಹದಿನೈದು ನಿಮಿಷ ಸ್ವಿಚ್ ಮಾಡಿ ಇವತ್ತಿನ ಲೋ ಏನಾದ್ರೂ ಮಾರ್ಕೆಟ್ ಅಂದ್ರೆ ನಿನ್ನೆಯ ಲೋ ಏನಾದ್ರೂ ಮಾರ್ಕೆಟ್ ಬ್ರೇಕ್ ಔಟ್ ಆಗ್ತಾ ಇದ್ರೆ ಅಥವಾ ಡೌನ್ ಸೈಡ್ ಅಲ್ಲಿ ಹೋಗ್ತಾ ಇದ್ರೆ, ಟ್ರೇಡ್ ಆಗ್ತಾ ಇದ್ರೆ, then you can think for the new low target about this level, that is about three thousand three eighty ವರೆಗೂ ಮಾರ್ಕೆಟ್ why not slip ಅನ್ನೋ ಬಗ್ಗೆ ವಿಚಾರ ಮಾಡಬಹುದು.
ಓಕೆ, ನೀವು ಪ್ರೀವಿಯಸ್ ಡೇ ಲೋ ಅಥವಾ previous day high low break ಆಗುವ ಪ್ರಕಾರ ನೀವು ಟ್ರೇಡ್ ಮಾಡಿದ್ರು ಇದು ಅಡ್ಡಿ ಇಲ್ಲ. ಸೊ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡುತ್ತೆ ಅಂದ್ರೆ ಪ್ರೆಷರ್ ಇರುತ್ತೆ, but at the same time ನೀವು ಇಲ್ಲಿ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಬಹುದು. ಟ್ರೆಂಡ್ ಲೈನ್ ಡ್ರಾ ಮಾಡದೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಸಿಗ್ತಾ ಇರುವಾಗ ಪ್ಯಾಟರ್ನ್ ಫಾರ್ ಸೆಲ್ಲಿಂಗ್ ನೋಡ್ಕೊಂಡ್ಬಿಟ್ಟು ವಾಪಸ್ ಸೆಲ್ಲಿಂಗ್ ಕೂಡ ಮಾಡಬಹುದು. This is a plan for Escorts for trade. Okay, gap up, gap down ಎಲ್ಲ ಆಂಗಲ್ ಅಲ್ಲಿ ವ್ಯಾಲ್ಯೂನ ಡಿಸ್ಕಷನ್ ಮಾಡಿದ್ವಿ, ಅದ್ರ ಪ್ರಕಾರ ಟ್ರೇಡ್ ತಗೊಳ್ತೀರಿ. ಓಕೆ, ನೆಕ್ಸ್ಟ್ ನೋಡ್ಬೇಕಾಯ್ತು ಇಂಪಾರ್ಟೆಂಟ್ ಸರ್ ಐಚರ್ ಮೋಟರ್. ಇದನ್ನ ನಾನು ನಿಮಗೆ ಇಂಟ್ರಾಡೇ ಅಲ್ಲ ಸರ್, ಇದನ್ನ ಸ್ವಿಂಗಿಗೋಸ್ಕರ ಮಾತಾಡ್ತಿದ್ದೀನಿ. See come this day angle. So day angle ಒಳಗೆ ನೋಡಿದ್ರೆ ಎಲ್ಲ ಮೋಟರ್ ಕಂಪ್ನಿಗಳು ಬಿದ್ದೋಗಿದೆ, ಬಟ್ ಈಚರ್ ಮೋಟರ್ ಮಾತ್ರ ನಿಂತ್ಕೊಂಡೇ ಇದೆ, ಟಾಪ್ ಅಲ್ಲಿ ಇದೆ. ಸೊ ಮಾರ್ಕೆಟ್ನಲ್ಲಿ ಇವನ್ ಲಾಸ್ಟ್ ಲಾಸ್ಟ್ಗೆ ಹೆವಿಯಾಗಿ ವಾಲ್ಯೂಮ್ ಕೂಡ ಕಂಡಿರೋದ್ರಿಂದ in case market okay weather ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು, ಯಾವಾಗ ಆಗುತ್ತೋ ಗೊತ್ತಿಲ್ಲ, ಈ ಲೆವೆಲ್ ಐದು ಸಾವಿರದ ಮೇಲ್ಗಡೆ ನಿಂತ್ಕೊಂಡಿದ್ದು ಒಂದೇ ಕ್ಯಾಂಡಲ್ ಆದ್ರೆ ಬಾಕ್ಸ್ ಟ್ರೇಡಿಂಗ್ ಪ್ರಕಾರ ಮಿನಿಮಮ್ ಅಂದ್ರೂ ಇದ್ರ ಡಬಲ್ ಟಾರ್ಗೆಟ್ ನೀವು ಮಾಡ್ಬೋದು, ಆರು ಸಾವಿರ ಮಾರ್ಕೆಟ್ ಹೋಗಬಹುದು ಅನ್ನೋ ಚಾನ್ಸ್ ಇದೆ. ಇದನ್ನ ನೀವು ಸ್ವಿಂಗ್ ಟ್ರೇಡಿಂಗ್ಗೋಸ್ಕರ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇದ್ರ ಮೇಲೆಗಡೆ ಕ್ಲೋಸ್ ಕೊಟ್ರೆ provided stop loss in the middle ಇಟ್ಕೊಳ್ತೀರಿ, box middle. Okay, so you can trade for the swing in the Eicher Motor in case ಇವತ್ತಾಗ್ಬೋದು, ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು. Okay, so Bharti Airtel important structure ಇದೆ. ಡೇ ಆಂಗಲ್ ಒಳಗೆ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ make or break. See example major support ಇದೆ, ಅರ್ಥ ಆಗ್ತಿದೆ ಎವ್ರಿಬಡಿ. ಮಾರ್ಕೆಟ್ ಮೇಲೆಗಡೆ ಹೋಗಿದ್ದಿದೆ ಅಂಡ್ ಮಾರ್ಕೆಟ್ ಎಕ್ಸಾಕ್ಟ್ಲಿ ಜಾಗ ಬಂದು ನಿಂತ್ಕೊಂಡಿದ್ದು ಅಲ್ಲೇ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಓಕೆ ಭಾರತಿ ಏರ್ಟೆಲ್ ಇವತ್ತಿನ ಅಂದ್ರೆ ನಿನ್ನೆಯ ಲೋ ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ತಾ ಇದೆ. So that is the level about ಹದಿನೈದು ನೂರ ಮೂವತ್ತಿದೆ. ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, it can be slipping even to the fifteen hundred levels also. Okay, survive ಆಯ್ತು, ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ಕಾಣ್ತಾ ಇದೆ ನಿಮ್ಮ ಮುಂದೆ. ಒಂದು ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾ ಹೋದ್ರೆ ಇಲ್ಲಿವರೆಗೂ ನಿಮಗೆ ಮಾರ್ಕೆಟ್ ಹೋಗುವುದು, ಅಲ್ಲಿಂದ ರಿಜೆಕ್ಷನ್ ಆಗಿ ಬರ್ಬೋದು, ಇಲ್ಲಿಂದ ಸೆಲ್ಲಿಂಗ್ ತಗೋತೀರಿ. ಇಲ್ಲ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ ನಿಜ ಆಯ್ತು, ಹೈಯರ್ ಲೋ ಮಾಡಿದ್ರೆ then you can try for the swing also for the target about sixteen hundred also in this one. So you try for this target. And Sun Pharma ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಿನ್ನೆ ನಾವು ನೀವು ಡಿಸ್ಕಷನ್ ಮಾಡ್ದಂಗೆ ಚೆನ್ನಾಗಿ ಕೆಳಗಡೆ ಹೋಗಿದೆ ಅಂಡ್ ನೀವು ದುಡ್ಡು ಕೂಡ ಮಾಡ್ಕೊಂಡಿದ್ದೀರಿ ಅಂತ ತಿಳ್ಕೊತೀನಿ. ವೇರಾಸ್ ಮಾರ್ಕೆಟ್ ಈಗ ಸೆಲ್ಲಿಂಗ್ ಕ್ಯಾಂಡಲ್ ಬಹಳ ಸ್ಟ್ರಾಂಗ್ ಇದೆ ಅಂತ ಅನಿಸ್ತಾ ಇದ್ರೆ we can have a next level target about this levels. Okay, so seventeen hundred ಹತ್ರ ಹತ್ರ ಮಾರ್ಕೆಟ್ ಕೂಡ ಸ್ಲಿಪ್ ಆಗುವ ಚಾನ್ಸಸ್ ಹೆವಿ ಇದೆ. ಸೊ ಇನ್ ಕೇಸ್ ಇವತ್ತಿನ ಲೋ ಬ್ರೇಕ್ ಆಗ್ತಾ ಇದ್ರೆ we can go for sell on rise ಅನ್ನೋ ಸ್ಟ್ರಕ್ಚರ್ ಅಲ್ಲಿ ಮಾರ್ಕೆಟ್ ನ ಮೊಮೆಂಟಮ್ ಮಾಡೋಣ. ಓಕೆ, ಈ ರೀತಿ ಕೆಲವೊಂದು ಸ್ಟಾಕ್ಸ್ ನ ನೋಡ್ತೀರಿ. ಅಂಡ್ ನಿನ್ನೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ ವಾರಿ ಎನರ್ಜಿ. ಸೊ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ, ಡಿಸ್ಕಷನ್ ಮಾಡ್ತಾ ಇದ್ವಿ. ಇನ್ ಕೇಸ್ ಮಾರ್ಕೆಟ್ ಈ ರೆಕ್ಟಾಂಗಲ್ ಇಂದ ಹೊರಗಡೆ ಬಂದ್ರೆ ಮೂರ್ ಸಾವಿರದ ನಾಲ್ಕುನೂರವರೆಗೂ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದೆ, ಒಂದು ಪುಲ್ ಬ್ಯಾಕ್ ಕೊಟ್ಟಿದೆ. ಇನ್ ಕೇಸ್ ಬ್ರೇಕ್ಔಟ್ ಆಗ್ತಾ ಇದ್ರೆ it can go till three thousand four hundred ಅನ್ನುವ ಡೇಟಾ ಕೂಡ ಕಾಣ್ತಾ ಇದೆ. You can take here. So ಕೆಲವೊಂದು ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಇಂಪಾರ್ಟೆಂಟ್ ಯಾವ್ದಾದ್ರು ಸ್ಟಾಕ್ಸ್ ಬಗ್ಗೆ ಲೈಕ್ ಸ್ವಿಂಗ್ ಟ್ರೇಡ್ ಮಾಡೋದ್ ಬಗ್ಗೆ ಇನ್ ಕೇಸ್ ಏನಾದ್ರು ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಥವಾ Watsup ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ನಿಮಗೆ ಡೌಟ್ಸ್ ಇರುತ್ತೆ, ಯಾವುದೇ ಫಂಡಮೆಂಟಲ್ ಸ್ಟಾಕ್ಸ್ನ ನೀವು ಡಿಸ್ಕಷನ್ ಮಾಡೋಣ ಡೀಟೇಲ್ ಆಗಿ ಟೆಕ್ನಿಕಲಿ ಅಂದ್ರೆ ಅದನ್ನ ನೀವು ಕಮೆಂಟ್ ಅಲ್ಲಿ ಹಾಕ್ತೀರಿ, ನಾವು ಡಿಸ್ಕಷನ್ ಮಾಡೋಣ. ಓಕೆ, ಓವರ್ ಆಲ್ ಮಾರ್ಕೆಟ್ ಗ್ಲೋಬಲ್ ಆಗಲಿ ಅಥವಾ ಎ ಡಿ ಆರ್ಗಳು ನೋಡ್ಕೊಂಡಾಗ್ಲಿ ಅಥವಾ ಎಫ್ ಐ ಡಿ ಆಕ್ಟಿವಿಟಿ ನೋಡ್ಕೊಂಡಾದ್ರೆ market is opening flat to positive open for a day ಅಂತ ಗೊತ್ತಾಗ್ತದೆ. ಹ್ಯೂಜ್ ಅಪ್ ಅಂತ ಏನಂತ ಇಲ್ಲ, ಬಟ್ ನಲ್ಲಿ ಪಾಸಿಟಿವ್ ಓಪನ್ ಆಗುವ ಚಾನ್ಸಸ್ ಹೆವಿ ಇದೆ. ಓಕೆ, ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.